Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದ್ರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ತುಂಬ ದಿನನೇ ಆಗೋಯಿತು, ಫೋರ್ ಟು ಫೈವ್ ಡೇಸ್ ಆಯಿತು ವ್ಲಾಗ್ ಯಾವುದು ಅಪ್ಲೋಡ್ ಮಾಡಲಿಲ್ಲ. ಹೀಗೆ ಒಂದಷ್ಟು ಕೆಲಸಗಳು ಇರುತ್ತಲ್ವ, ಹಾಗಾಗಿ ಮೊದಲಿನ ಥರ ಅಷ್ಟು ಚೂಟಿಯಾಗಿ ಡೈಲಿ ಡೈಲಿ ವ್ಲಾಗ್ಸ್ ಮಾಡಿಕೊಂಡು ಡೈಲಿ ಡೈಲಿ ಅಪ್ಲೋಡ್ ಮಾಡೋದಕ್ಕೆ, ಆವಾಗ ಸ್ಟಾರ್ಟಿಂಗ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ತುಂಬ ತುಂಬ ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೆ. ಬಟ್ ಇತ್ತೀಚೆಗೆ ಏನೋ ಗೊತ್ತಿಲ್ಲ, ಟೈಮ್ ಸಾಕಾಗ್ತಾಯಿಲ್ಲ ಅಂತ ಅನ್ನಿಸ್ತಾ ಇದೆ ನನಗೆ. ಹಾಗಾಗಿ ವಿಡಿಯೋಸು ಮಾಡ್ಕೊಳಕ್ಕಾಗ್ತಿಲ್ಲ, ಅಪ್ಲೋಡು ಮಾಡೋಕ್ಕಾಗ್ತಿಲ್ಲ, ವಾಯ್ಸ್ ಓವರು ಕೊಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಸೊ ಸ್ವಲ್ಪ ಬ್ಯುಸಿ, ಆಫೀಸ್ ಕೆಲಸ, ಮನೆ ಕೆಲಸ ಅನ್ನೋದರಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ಡೈಲಿ ಡೈಲಿ ವ್ಲಾಗ್ಸ್ನ ಮಾಡೋಕ್ಕಾಗ್ತಿಲ್ಲ. ನೋಡೋಣ, ನೆಕ್ಸ್ಟು ಆದರೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಬಿಡಲ್ಲ, ಕಂಟಿನ್ಯೂ ಮಾಡಬೇಕು, ಯಾಕಂದರೆ ಕಷ್ಟಪಟ್ಟು ಬೆಳೆಸಿರೋ ಅಂಥ ಒಂದು ಚಾನಲ್ ಅಲ್ವಾ. ಹಾಗಾಗಿ ಬಿಡೋದಿಲ್ಲ, ಮಾಡ್ಕೊಂಡು ಹೋಗ್ತೀನಿ. ಸೊ ಎಷ್ಟಾಗುತ್ತೋ ಅಷ್ಟು ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊಂಡಂತೂ ಹೋಗ್ತೀನಿ. ಹಾಗೆಯೇ ಎಲ್ಲ ಹೆಣ್ಮಕ್ಳಿಗೆ ಏನಪ್ಪ ಅಂತಂದರೆ, ಮನೆಯಲ್ಲಿ ನಾರ್ಮಲಾಗಿ ನಾವಿರ್ತೀವಿ. ಸೊ ಮನೇಲಿ ಇರಬೇಕಾದ್ರೆ ನಮಗೆ ಕಂಫರ್ಟಬಲ್ ಆಗಿರೋಂಥ ಡ್ರೆಸ್ ಯಾವುದು ಅಂದರೆ ಅದು Nighty ಅಂತಲೇ ಹೇಳ್ಬೋದು. ಸೊ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೂ ಫೇವ್ರೇಟು ಅಂತಂದರೆ ನೈಟಿನೇ. ಎಲ್ಲಾದರೂ ಫಂಕ್ಷನ್ಗೆ ಹೋಗಿ ಬರ್ತೀವಿ, ಬಂದ ತಕ್ಷಣ ನಮಗೆ ಬಂದ ತಕ್ಷಣ ಫಸ್ಟು ನಾವು ಯಾವ ಎಷ್ಟೇ ಕಾಸ್ಟ್ಲಿ ಸ್ಯಾರಿ ಉಟ್ಕೊಂಡಿದ್ರು ಕೂಡ ಆ ಸ್ಯಾರಿನ ತೆಗೆದಾಕ್ಬಿಟ್ಟು Nighty ಹಾಕ್ಕೊಂಡ್ಬಿಟ್ರೆ ಒಂದು ರೀತಿ ಕಂಫರ್ಟಬಲ್ ಅಂತ ಅನಿಸ್ತಾ ಇರುತ್ತೆ. ಮತ್ತು ಮನೇಲಿ ಅಷ್ಟು, ಮನೇಲಿ ನಾರ್ಮಲ್ ನಮ್ಮ ಹೌಸ್ ಮನೆ ಕೆಲಸ ಮಾಡ್ಕೋಬೇಕಾದ್ರೂ ಅಷ್ಟೇ ನಮಗೆ ಕಂಫರ್ಟಬಲ್ ಆಗಿರೋದು ಬಂದುಬಿಟ್ಟು ನೈಟಿಗಳೇ. ಸೊ ನನಗೂ ಕೂಡ <laughs> ನೈಟಿಗೆ ಫೇವ್ರೇಟು. ಯಾಕಂದರೆ ನಾರ್ಮಲಾಗಿ ಈವನ್ ಡ್ರೆಸ್ ಹಾಕ್ಕೊಂಡು ಕೂಡ ನನಗೆ ಎಲ್ಲ ಕೆಲಸ ಮಾಡಬೇಕು ಅಂತಂದರೆ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ. ಅಂದರೆ ತುಂಬ ಕಾನ್ಷಿಯಸ್ ಆಗಿ ಕೆಲಸ ಮಾಡ್ತಾ ಇರ್ತೀನಿ. ಡ್ರೆಸ್ ಏನಾದರೂ ಹಾಕ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ತಿದ್ರೆ ಒಂದು ಸ್ವಲ್ಪ ಕಾನ್ಷಿಯಸ್ನೆಸ್ ಇರುತ್ತೆ. ಡ್ರೆಸ್ ಹಾಕ್ಕೊಂಡಿದ್ದೀನಿ, ಏನು ಗಲೀಜಾಗಬಾರ್ದು, ಆ ಆ ಥರ ಕೆಲಸ ಮಾಡಬೇಕು. ಮತ್ತು ಇವಾಗ ಅಡುಗೆ ಮನೇಲಿ ಏನೋ ಒಂದು ಕೆಲಸ ಮಾಡ್ತಿರ್ತೀವಿ, ಕೈಯೆಲ್ಲ ಒರೆಸ್ಕೋಬೇಕಾಗಿರುತ್ತೆ. ಸಮ್ಟೈಮ್ಸ್ ನಾವೇನು ಮಾಡ್ತೀವಿ, ಕೈಯನ್ನು Nighty ಇತ್ತಂದರೆ Nighty ಎಲ್ಲ ಒರೆಸ್ಕೊಂಡ್ಬಿಡ್ತೀವಿ. ಸೊ ಪ್ರತಿ ಸಲ ನಾವು ಟವಲ್ಗೆಲ್ಲ ಉಟ್ಕೊಂಡು ಹೋಗೋದಕ್ಕಾಗೋದಿಲ್ಲ, ಕೈ ತಕ್ಷಣ ಸಿಗೋದು ಇಲ್ಲ. ಅದೇ ಡ್ರೆಸ್ ಹಾಕ್ಕೊಂಡಿದ್ರೆ ಮತ್ತೆ ಅಷ್ಟು ಕಂಫರ್ಟಬಲ್ ಆಗಿರೋದಿಲ್ಲ, ಡ್ರೆಸ್ ಆಗಲಿ ಸ್ಯಾರಿ ಆಗಲಿ ಕೆಲಸ ಮಾಡಬೇಕಾದ್ರೆ ಅಂತ ನಮ್ಮೆಲ್ಲ ಹೆಣ್ಮಕ್ಳದ್ದು ಅದೊಂದು ಇರುತ್ತೆ. ಸೊ ಹಾಗಾಗಿ ಈವನ್ ಫಾರ್ ವಿಡಿಯೋ ಪರ್ಪಸ್ ಬೇಕಾದರೆ ನಾವು ಕಾನ್ಷಿಯಸ್ ಆಗಿ ಮಾಡಬೇಕಲ್ಲ ವಿಡಿಯೋ ಅಂತ ಹೇಳಿಬಿಟ್ಟು ಆವಾಗ ಬೇಕಾದ್ರೆ ನಾವು ಸ್ಯಾರಿ ಅಥವಾ ಡ್ರೆಸ್ನ ಪ್ರಿಫರ್ ಮಾಡಿ ವಿಡಿಯೋಸ್ನ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀವಿ. ಸೊ ಇನ್ನು ಮಿಕ್ಕಿ ಟೈಮಲ್ಲೆಲ್ಲ ನಾವು ಆಲ್ಮೋಸ್ಟ್ ನೈಟಿಯಲ್ಲೇ ಕಂಫರ್ಟಬಲ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲ ಹೆಣ್ಮಕ್ಳು ಫೇವ್ರೇಟು Nighty ಅಂತಲೇ ಹೇಳ್ಬೋದು ಕಂಫರ್ಟ್ ವಿಷಯಕ್ಕೆ ಬಂದಾಗ. ಸೊ ನಾನು ಕೂಡ ಇತ್ತೀಚೆಗೆ ಒಂದು ಸ್ವಲ್ಪ ನೈಟಿಗಳನ್ನ ತರಿಸಿದ್ದೀನಿ. ಸೊ ಅದು ಯಾವ ಥರ ಇದೆ, ಕಾಸ್ಟ್ ಎಷ್ಟು, ನೀವು ನಂಬಲ್ಲ ಹೇಳಿದ್ರೆ ಜಸ್ಟ್ ಒನ್ ಫಿಫ್ಟಿ ರುಪೀಸ್ ಅಷ್ಟೇ. ಸೊ ಒನ್ ಫಿಫ್ಟಿ ರುಪೀಸ್ಗೆ ಒಂದು Nighty. ಸೊ ಎಲ್ಲರೂ ಸಿಗುತ್ತಾ ನಿಮಗೆ? ಸೊ ನೋಡಿ, ಇದು ಬಂದುಬಿಟ್ಟು ಫಸ್ಟ್ Nighty. ಸೊ ಈ ಥರ ಬರುತ್ತೆ.
ಸೊ ಇದೆಲ್ಲನೂ ಕಾಟನ್ ಕೆಲವರಾಗಿರುತ್ತೆ, ಮತ್ತು ಸ್ಪನ್ ನೈಟೀಸ್ ಕೆಲವೊಂದಾಗಿರುತ್ತೆ. ಸೊ ಇದ್ರ ಬೆಲೆ ಕೂಡ ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟಿದೆ ಅಂತ ಹೇಳಿ. So three hundred and twenty rupees ಇದೆ. ಬಟ್ ಈ ನೈಟಿ ನನಗೆ ಸಿಕ್ಕಿದ್ದು ಬಂದುಬಿಟ್ಟು ಒನ್ ಫಿಫ್ಟಿ ರುಪೀಸ್ಗೆ. ಸೊ ಇದು ಒಂದು. ಹಾಗೆಯೇ ನೆಕ್ಸ್ಟ್ ಬಂದು ಒಂದು ಆಲ್ಮೋಸ್ಟ್ ಒಂದು ಫೈವ್ ನೈಟಿಗಳನ್ನ ತರಿಸಿದೆ. ಯಾಕಂದರೆ ಡೈಲಿ ಬೇಕೇ ಬೇಕಲ್ಲ ನಮಗೆ ನೈಟಿಗಳು, ಜಾಸ್ತಿ ಅದೇ ಯೂಸ್ ಮಾಡೋದ್ರಿಂದ ನೋಡಿ. ಹಾಗೆಯೇ ಇದಕ್ಕೆ ವಿತ್ ಪಾಕೆಟ್ ಕೂಡ ಬಂದಿದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಪಾಕೆಟ್ ಇದೆ. ಸೊ ಇದು ಕಲರ್ ಅಂತೂ ತುಂಬಾ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ಕಲರ್ ಇಷ್ಟ ಆಯಿತು, ಚೆನ್ನಾಗಿದೆ ಕಲರ್ ಕೂಡ. ಸೊ ಇದು ಬಂದು ಹಾಗೆಯೇ ನೆಕ್ಸ್ಟ್ ಬಂದು ಈ ಕಲರು. ಸೊ ಇದೊಂಥರ ಕಲರು. ಸೊ ಮಾರ್ಬಲ್ ಇದೆ ಇದರಲ್ಲಿ, ಹಾಗೆಯೇ ಸ್ಪನ್ ಇದೆ ಮತ್ತು ಕಾಟನ್ನು. ಸೊ ಮೂರು ಇದೆ. ಸೊ ಬಟ್ಟೆ ಕ್ವಾಲಿಟಿನೂ ಚೆನ್ನಾಗಿದೆ. ಸೊ ನೂರೈವತ್ತು ರೂಪಾಯಿಗೆ ಯಾವ ಥರ ಕ್ವಾಲಿಟಿ ಬರುತ್ತಪ್ಪ ಅಂತ ಅನ್ನಿಸ್ಬೋದು. ಸೊ ನಾನು ತೊಗೊಂಡಿರೋದು ಬಂದುಬಿಟ್ಟು ಎಕ್ಸೆಲ್ ಸೈಜ್ದು. ಸೊ ಎಕ್ಸೆಲ್ ತೊಗೊಂಡು ಮತ್ತೆ ಅದನ್ನು ಇರಿಸಿರೋದು. ಹಾಗೆಯೇ ಇದಕ್ಕೆ ಕೂಡ ಪಾಕೆಟ್ ಬಂದಿದೆ. ಸೊ ಎಲ್ಲನೂ ಪಾಕೆಟ್ ಇರೋವಂಥ ನೈಟಿಗಳು. ಇಷ್ಟು ಕಡಿಮೆ ಬೆಲೆಗೆ ಇಷ್ಟು ಕ್ವಾಲಿಟಿ ಇರೋವಂಥ ನೈಟಿಗಳು ಎಲ್ಲೂ ಸಿಕ್ಕಲ್ಲ ಅಂತಲೇ ಹೇಳ್ಬೋದು. ಹೇಳ್ತೀನಿ ಎಲ್ಲಿಂದ ತರಿಸಿದ್ದು ನಾನು ಅಂತ ಹೇಳ್ಬಿಟ್ಟು. ಸೊ ನಿಮಗೇನಾದರೂ ಫೀಡಿಂಗ್ ನೈಟೀಸ್ ಬೇಕು ಅಂದರೆ ಅದು ಕೂಡ ಸಿಗುತ್ತೆ, ಬಟ್ ನೋಡಿದ ತಕ್ಷಣ ಗೊತ್ತಾಗಲ್ಲ. ಸೊ ನೋಡಿ, ಇದು ಬಂದು ಹಾಗೆಯೇ ಇದು ಬಂದುಬಿಟ್ಟು ಫೀಡಿಂಗ್ ನೈಟಿ ಆಗಿರುತ್ತೆ. ಸೊ ಇದು ನೋಡಿ, ಸೊ ಫೀಡಿಂಗ್ ನೈಟಿ, ಹಾಗೆ ಇದಕ್ಕೂ ಕೂಡ ಪಾಕೆಟ್ ಬಂದಿರುತ್ತೆ. ಇದು ಕೂಡ ಒನ್ ಫಿಫ್ಟಿ ರುಪೀಸೇನೆ. ಆ್ಯಂಡ್ ಲಾಸ್ಟ್ ಬಂದುಬಿಟ್ಟು ಈ ಒಂದು ನೈಟಿ. ಸೊ ಇದು ಅಷ್ಟೇ ಕಲರ್ ಚೆನ್ನಾಗಿದೆ, ಒಂಥರ ಬೇಬಿ ಪಿಂಕ್ ಕಲರು ಚೆನ್ನಾಗಿದೆ, ಹಾಕ್ಕೊಂಡಾಗ್ಲೂ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ಎಲ್ಲನೂ ಎಕ್ಸೆಲ್ ಸೈಜಲ್ಲೇ ಇದೆ. ಸೊ ನೋಡಿದ್ರಲ್ಲ, ಸೊ ನೂರೈವತ್ತು ರೂಪಾಯಿಗೆ ಯಾರು ಕೊಡ್ತಾರೆ ಈ ಅಂತ. ನಾವು ಒಂದು ಶಾಪ್ಗೆ ಹೋಗಿ ನೈಟಿ ತೊಗೋಬೇಕಂದ್ರೂ ನಾವು ಒಂದು ಶಾಪ್ಗೆ ಹೋಗಿ ನೈಟಿ ತೊಗೋಬೇಕಂದ್ರೂ ಏನಿಲ್ಲ ಅಂದರೂ ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ಕೊಡಬೇಕಾಗುತ್ತೆ. ಈವನ್ ಆನ್ಲೈನ್ ಮೀಶೋ, ಫ್ಲಿಪ್ಕಾರ್ಟ್, ಅಮೆಜಾನ್ನಲ್ಲಿ ಚೆಕ್ ಮಾಡಿದ್ರು ಕೂಡ ನಮಗೆ ಏನಿಲ್ಲ ಅಂದರೂ ಟೂ ಹಂಡ್ರೆಡಿಂದ ಟೂ ಫಿಫ್ಟಿ ಹಾಗೇ ಆಗುತ್ತೆ ಒಂದು ನೈಟಿಗೆ. ಹಾಂ, ಸೊ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಫೈವ್ ಹಂಡ್ರೆಡ್ ಮೇಲೂ ಇರುತ್ತೆ. ಬಟ್ ಈ ಎಲ್ಲ ನೈಟಿಗಳು ಒಂದು ಒನ್ ಫಿಫ್ಟಿ ರುಪೀಸ್ಗಷ್ಟೇ ಸಿಕ್ಕಿದ್ದು. ಸೊ ಎಲ್ಲಿ ನಾನು ತೊಗೊಂಡಿದ್ದು ಅಂತಂದರೆ Nachiketh Clothing. ಸೊ ಇವರ ಇನ್ಸ್ಟಾಗ್ರಾಮ್ ಪೇಜ್ ಆ ಲಿಂಕ್ನ ಬೇಕಿದ್ರೆ ನಾನು ಶೇರ್ ಮಾಡ್ತೀನಿ ನಿಮ್ಗೆ ಬೇಕಂದರೆ. ಸೊ ಅವ್ರ ಹತ್ರ ನೀವು ಪರ್ಚೇಸ್ ಮಾಡ್ಬೋದು.
ಕ್ವಾಲಿಟಿ ಎಲ್ಲನೂ ತುಂಬಾ ಚೆನ್ನಾಗಿದೆ. ಸೊ ಫಾಸ್ಟ್ ಡೆಲಿವರಿ ಕೂಡ ಕೊಡ್ತಾರೆ. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ನೈಟಿಗಳು ಕೂಡ ಅಂತ ಹೇಳ್ಬೋದು. ಸೊ ಅವ್ರ ಹತ್ರ ನೈಟಿ ಅಷ್ಟೇ ಅಲ್ಲ, ಬೇರೆ ಬೇರೆ ಎಲ್ಲ ಸ್ಯಾರೀಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಸೊ ಎಲ್ಲನೂ ಸಿಗುತ್ತೆ ಅವ್ರ ಹತ್ರ. ಬೇಕಿದ್ರೆ ಚೆಕ್ಔಟ್ ಮಾಡ್ಬೋದು. ಸೊ ಹಾಗೆಯೇ ನೈಟಿ ಅಷ್ಟೇ ಅಲ್ಲ, ನಾನು ಎರಡು ಸ್ಯಾರಿ ಕೂಡ ತರಿಸಿದ್ದೆ. ಸೊ ಫಸ್ಟ್ ಸ್ಯಾರಿ ಬಂದುಬಿಟ್ಟು ಈ ಕಲರು. ಸೊ ನಾನು ಇದನ್ನು ಆಲ್ರೆಡಿ ಉಟ್ಕೊಂಡಿದ್ದೀನಿ. ಸೊ ನಾನು ಆಲ್ರೆಡಿ ಈ ಒಂದು ಸ್ಯಾರಿನ ಉಟ್ಕೊಂಡಿದ್ದೆ ಬಾಡೂಟ ಫಂಕ್ಷನ್ಗೆ ಹೋದಾಗ. ಸೊ ತುಂಬಾ ಚೆನ್ನಾಗಿತ್ತು. ಆ ವಿಡಿಯೋದಲ್ಲಿ ಎಲ್ಲ ಕೇಳ್ತಿದ್ರಿ ಸ್ಯಾರಿ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಬರುತ್ತೆ. ಹಾಗೆ ತುಂಬಾ ಸಾಫ್ಟ್ ಇದೆ ಸ್ಯಾರಿ, ಬಟರಿ ಸಾಫ್ಟ್ ಅಂತಲೇ ಹೇಳ್ಬೋದು. ಹಾಕ್ಕೊಂಡ್ರೆ ಹಾಗೇ ಜಾರುತ್ತೆ ಈ ಸ್ಯಾರಿ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು ಈ ಸ್ಯಾರಿ. ಇದೆಲ್ಲ ಏನಪ್ಪ ಅಂದರೆ ಇವಾಗೆಲ್ಲ ಟ್ರೆಂಡ್ ಇದೆ ಅಲ್ವಾ, ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸು, ಆ ಒಂದು ಸ್ಯಾರೀಸ್ ಇದು. ಸೊ ತುಂಬಾ ಚೆನ್ನಾಗಿದೆ. ಕಲರು ಅಷ್ಟೇ, ಕಲರ್ ಕಾಂಬಿನೇಷನು ಇದಕ್ಕೆ ಒಂದು ರೀತಿ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಸೊ ಉಟ್ಕೊಂಡಾಗೂ ಅಷ್ಟೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಕಾಣುತ್ತೆ ಸ್ಯಾರಿ. ಒಂಥರ ಇದು ಬಂದುಬಿಟ್ಟು ಸ್ಯಾರಿ ಯಾವ ಕಲರ್ ಇದೆ, ಒಂಥರ ಮೆಹಂದಿ ಗ್ರೀನ್ ಕಲರ್ ಬರುತ್ತಲ್ಲ ಆ ಥರ ಕಲರ್ ಇದೆ ಈ ಸ್ಯಾರಿ. ಸೊ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು ಈ ಸ್ಯಾರಿ. ಹಾಗೆಯೇ ಇನ್ನೂ ಒಂದು ಸ್ಯಾರಿ ಬಂದುಬಿಟ್ಟು ಇದು ಅಷ್ಟೇ, ಇದು ಸೆಮಿ ಮೈಸೂರು ಸಿಲ್ಕ್ ಸ್ಯಾರಿನೇ. ಈ ಕಲರ್ ಇದು ಬಂದುಬಿಟ್ಟು ಮೆರೂನ್ ಕಲರು. ಸೊ ಮೆರೂನ್ಗೆ ಬ್ಲ್ಯಾಕ್ ಕಲರ್ ಬಾರ್ಡ್ರ್ ಬಂದಿದೆ ಸ್ಯಾರಿ. ಸೊ ನೋಡಿ ಇಲ್ಲಿ, ಸೊ ಮೆರೂನ್ಗೆ ಬ್ಲ್ಯಾಕ್ ಬಾರ್ಡ್ರ್ ಬಂದಿತ್ತು. ನನ್ನ ತಮ್ಮನ ಮದುವೆ ರಿಸೆಪ್ಷನ್ ಟೈಮಲ್ಲಿ ಈ ಸ್ಯಾರಿನ ಉಟ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಒಂದು ರೀತಿ ಲೈಟ್ಗೆಲ್ಲನೂ ಹೈಲೈಟಾಗಿ ಕಾಣಿಸ್ತಾ ಇತ್ತು ಸ್ಯಾರಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ? ಸೊ ನಾನು ಇದನ್ನೆಲ್ಲ ತರಿಸಿದ್ದು ಬಂದ್ಬಿಟ್ಟು Nachiketh Clothing ಅವರಿಂದ. ಹಾಗೆ ನಿಮಗೆ ಇದು ಇವಾಗ ನಾನೇನು ತೋರಿಸಿದ್ದೆ ಅದೇ ನಿಮಗೆ ಸಿಗೋದಿಲ್ಲ. ಯಾಕೆಂದರೆ ಅವರ ಪೇಜ್ನ ನೀವು ಫಾಲೋ ಮಾಡ್ಕೊಳ್ತಾ ಇದ್ದರೆ ಅವರು ಅವಾಗವಾಗ ಅಪ್ಡೇಟ್ಸ್ ಕೊಡ್ತಾ ಇರ್ತಾರೆ. ಸೊ ಅಪ್ಡೇಟ್ಸ್ ಕೊಟ್ಟಾಗ ಇಮಿಡಿಯೇಟಾಗಿ ನೋಡಿ ನಾವು ಬುಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ನಮಗೆ ಸಿಗೋದಿಲ್ಲ ಪ್ರಾಡಕ್ಟು. ಯಾಕಂದರೆ ಆನ್ ಇವಾಗ ಇನ್ನೂರೈವತ್ತು ರೂಪಾಯಿ ನೈಟಿಗಳೇನಿದೆ ಅಲ್ವಾ, ಸೊ ಅದು ಆಲ್ರೆಡಿ ಫುಲ್ಲು ಸೋಲ್ಡ್ ಔಟ್ ಆಗಿಬಿಟ್ಟಿದೆ. ಸೊ ನಾನು ತೋರಿಸಿದ್ದು. ಸೊ ಅವ್ರ ಪೇಜನ್ನು ಫಾಲೋ ಮಾಡ್ತಾಯಿದ್ರೆ ಹೇಗೆ ನಿಮಗೆ ಅವ್ರೇನಾದರೂ ಆಫರ್ ಬಿಟ್ಟಾಗ ನಿಮಗೆ ಆ ಒಂದು ನೈಟೀಸ್ ಆಗಿರ್ಬೋದು, ಸ್ಯಾರೀಸ್ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಟಾಪ್ಸು, ಕುರ್ತೀಸ್ ಆಗಿರ್ಬೋದು, ಅಂಬ್ರೆಲಾ ಕುರ್ತೀಸು ಎಲ್ಲನೂ ಅವ್ರು ಆಫರಲ್ಲಿ ಬಿಡ್ತಾ ಇರ್ತಾರೆ. ಸೊ ನೋಡಿಕೊಂಡು ನಮಗೆ ಯಾವ್ದು ಬೇಕೋ ಅದನ್ನು ನೀವು ತರಿಸ್ಕೊಬೋದು. ಸೊ ನನಗಂತೂ ಇಷ್ಟ ಆಯಿತು. ಫಾಸ್ಟ್ ಡೆಲಿವರಿನೂ ಇರುತ್ತೆ, ಹಾಗೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ನನಗಂತೂ ಇಷ್ಟ ಆಯಿತು. ಸೊ ನಿಮಗೂ ಬೇಕಾದರೆ ಅವ್ರ ಕಡೆಯಿಂದ ನೀವು ತರಿಸ್ಕೋಬೋದು. ಓಕೆ ಫ್ರೆಂಡ್ಸ್, ಮತ್ತು ಓಕೆ ಫ್ರೆಂಡ್ಸ್, ಹಾಗೆಯೇ ಮೊನ್ನೆ ನಾನೊಂದು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ. ಅದು ಬಂದುಬಿಟ್ಟು ಓಲೆ ಮತ್ತು ಜುಮ್ಕಿ ಇತ್ತಲ್ವ, ಸೊ ಆ ಒಂದು ಶಾರ್ಟ್ಸ್ನ ಅಪ್ಲೋಡ್ ಮಾಡಿದ್ದೆ. ಸೊ ಅದನ್ನು ಕೂಡ ಕೇಳ್ತಾಯಿದ್ರಿ, ಸೊ ಎಲ್ಲಿ ತಗೊಂಡ್ರಿ, ಎಷ್ಟಾಯಿತು, ಏನು ಅಂತ ಹೇಳ್ಬಿಟ್ಟು. ಬಟ್ ಆದರೆ ನಾನು ಅದನ್ನು ತೊಗೊಂಡಿಲ್ಲ, ಜಸ್ಟ್ ನೋಡಿದ್ದಷ್ಟೇ, ನೋಡಿಬಿಟ್ಟು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಹೀಗೇ ವಿನಯ್ದು ಒಂದು ಚೈನ್ ಕಟ್ಟಾಗಿತ್ತು, ಬೆಳ್ಳಿದು ಡೈಲಿ ಯೂಸ್ಗೆ ಹಾಕ್ಕೊಳ್ತಿದ್ನಲ್ವ, ಸೊ ಅದು ಚೈನ್ ಸ್ವಲ್ಪ ಕಟ್ಟಾಗಿತ್ತು, ಒಂದು ರಿಪೇರಿ ಮಾಡ್ಸೋಕ್ಕೆ ಅಂತ ಹೋಗಿದ್ದೆ. ಸೊ ಅದನ್ನು ನೋ ನೋಡಬೇಕಾದ್ರೇ ಈ ಒಂದು ಓಲೆ ನನ್ನ ಕಣ್ಣಿಗೆ ಬಿತ್ತು. ನಾನು ಆಲ್ರೆಡಿ ತುಂಬ ಸಲ ಹೇಳ್ತಿದ್ದೆ, ಕ್ರಿಸ್ಟಲ್ ಬೀಡ್ಸ್ ಇರೋವಂಥ ಒಂದು ಇಯರಿಂಗ್ಸು ನಂಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳಿದ್ನಲ್ವ. ಸೊ ಹಾಗಾಗಿ ಅದನ್ನು ಒಂದು ಶಾರ್ಟ್ಸ್ಗೆ ಅಪ್ಲೋಡ್ ಮಾಡ್ಬೋದಲ್ವ ಅಂತ ಹೇಳಿ ಸೊ ಅದನ್ನು ಒಂದು ವೀಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ ಅಷ್ಟೇ, ಅದನ್ನೇ ಶಾರ್ಟ್ಸ್ಗೆ ಅಪ್ಲೋಡ್ ಮಾಡಿದ್ದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವ, ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you so much watching. Take care, bye.